ರಾಹುಕೇತುಗಳು ನೆರಳು ಗ್ರಹಗಳು, ಅವುಗಳನ್ನು ಭ್ರಮೆಯ ಗ್ರಹಗಳು ಅಂತ ಕರೆಯಲಾಗುತ್ತೆ. ಈ ಗ್ರಹಗಳು ಜಾತಕದಲ್ಲಿ ಪ್ರಬಲವಾಗಿದ್ದಾಗ ಹಾಗೂ ದುರ್ಬಲವಾಗಿದ್ದಾಗ ಕ್ರಮವಾಗಿ ಪ್ರಬಲವಾಗಿದ್ದಾಗ ಶುಭವನ್ನು, ದುರ್ಬಲವಾಗಿದ್ದಾಗ ಅಶುಭವನ್ನು ನೀಡ್ತವೆ. ಹೀಗಾಗಿ ಇವುಗಳ ಸಂಚಾರವನ್ನು ವಿಶೇಷವಾಗಿ ಪರಿಗಣಿಸಲಾಗುತ್ತೆ. ಅಂದಹಾಗೆ ರಾಹು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಶಿಯನ್ನು ಬದಲಾಯಿಸ್ತಾನೆ. ಅದರ ಪರಿಣಾಮ ಅನ್ನುವಂಥದ್ದು ಎಲ್ಲ ಹನ್ನೆರಡು ರಾಶಿಗಳ ಜನರ ಜೀವನ ಮೇಲೆ ಕಂಡುಬರುತ್ತೆ. ಕೆಲವು ರಾಶಿಯವರು ರಾಹುವಿನ ರೀ ರಾಶಿಯ ಬದಲಾವಣೆ ಏನಿದೆ ಇದರ ನೇರ ಲಾಭವನ್ನು ಕೂಡ ಪಡಿತಾರೆ. ಅಲ್ಲದೆ ರಾಹುವನ್ನು ಸದಾ ಕೆಟ್ಟದನ್ನೇ ಉಂಟು ಮಾಡುವ ಗ್ರಹ ಅಂತ ಕರೆಯಲಾಗತ್ತೆ. ಆದರೆ ಎಲ್ಲ ಸಮಯದಲ್ಲೂ ರಾಹು ಅಶುಭ ಫಲವನ್ನು ನೀಡೋದಿಲ್ಲ, ಬದಲಿಗೆ ಶುಭ ಫಲವನ್ನು ಕೊಡ್ತಾನೆ. ವಿಶೇಷವಾಗಿ ಮುಂದಿನ ವರ್ಷ ಕುಂಭರಾಶಿಗೆ ಸಂಚಾರ ಮಾಡುವ ರಾಹು ಕೆಲ ರಾಶಿಗಳಿಗೆ ಉತ್ತಮ ಫಲಗಳನ್ನು ಕೊಡ್ತಾನೆ. ಅಂದ ಹಾಗೆ ರಾಹು ಮೇ ಹದಿನೆಂಟನೇ ತಾರೀಕು, ಅಂದರೆ ಮುಂದಿನ ವರ್ಷ ಮೇ ಹದಿನೆಂಟನೇ ತಾರೀಕು ಸಂಜೆ ಐದು ಗಂಟೆ ಎಂಟು ನಿಮಿಷಕ್ಕೆ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ಡಿಸೆಂಬರ್ ಐದು ಅಂದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಡಿಸೆಂಬರ್ ಐದನೇ ತಾರೀಕಿನವರೆಗೂ ಕೂಡ ಕುಂಭರಾಶಿಯಲ್ಲೇ ರಾಹು ಇರ್ತಾನೆ. ಹಾಗಾಗಿ ಯಾರಿಗೆಲ್ಲ ಶುಭ ಫಲಗಳನ್ನು ಕೊಡ್ತಾನೆ ಹಾಗಾದರೆ ರಾಹು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ರಾಹುವಿನ ಸಂಕ್ರಮಣ ಅನ್ನುವಂಥದ್ದು ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ರಾಹುವಿನ ಸಂಕ್ರಮಣ ಹನ್ನೊಂದನೇ ಮನೆಯಲ್ಲಿ ನಡೆಯುತ್ತೆ. ಈ ಮನೆಯನ್ನು ಲಾಭದ ಮನೆ ಅಂತ ಪರಿಗಣಿಸಲಾಗುತ್ತೆ. ರಾ ರಾಹು ಲಾಭದ ಮನೆಯಲ್ಲಿರ್ತಾನೆ ಮೇಷರಾಶಿಯವರಿಗೆ. ಈ ಸಮಯದಲ್ಲಿ ಮೇಷರಾಶಿಯವರು ಅಪಾರ ಲಾಭದ ಅವಕಾಶವನ್ನು ಪಡಿತಾರೆ. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನೀವು ಯಶಸ್ಸನ್ನು ಪಡಿತೀರಿ. ನಿಮ್ಮ ವ್ಯವಹಾರದಲ್ಲಿಯೂ ನೀವು ಬೆಳವಣಿಗೆಯನ್ನು ಕಾಣ್ತೀರಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗತ್ತೆ. ವೃತ್ತಿ ಜೀವನದ ವಿಷಯದಲ್ಲಿ ಹೊಸ ಅವಕಾಶಗಳನ್ನು ಪಡಿತೀರಿ. ಒಟ್ಟಾರೆಯಾಗಿ ಮೇಷರಾಶಿಯವರ ಲಾಭದ ಮನೆಯಲ್ಲಿ ರಾಹು ಕುಂಭರಾಶಿಯನ್ನು ಪ್ರವೇಶ ಮಾಡೋದರಿಂದ ಲಾಭವನ್ನು ಮಾತ್ರ ಕೊಡ್ತಾನೆ. ಇನ್ನು ಧನುರಾಶಿ. ರಾಹುವಿನ ಸಂಚಾರ ಧನುರಾಶಿಯ ಮೂರನೇ ಮನೆಯಲ್ಲಿ ನಡೆಯಲಿದೆ. ಧನುರಾಶಿಯ ಜನರಿಗೆ ಈ ಸಮಯ ಅನುಕೂಲಕರವಾಗಿರುತ್ತೆ. ಈ ರಾಶಿಯ ಅಂದರೆ ಧನುರಾಶಿಯ ಜನರು ದೀರ್ಘಕಾಲದವರೆಗೆ ತಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅದು ಈಗ ದೂರವಾಗತ್ತೆ. ಆ ಎಲ್ಲ ಸಮಸ್ಯೆಗಳು ದೂರವಾಗತ್ತೆ. ಕುಟುಂಬ ಜೀವನ ಸಂತೋಷದಿಂದ ಕೂಡಿರುತ್ತೆ. ಮತ್ತು ಈ ಧನುರಾಶಿಯವರ ಆರ್ಥಿಕ ಅಂಶ ಬಲವಾಗಿರುತ್ತೆ ಮತ್ತು ಈ ಧನುರಾಶಿಯವರು ಧಾರ್ಮಿಕ ಪ್ರಯಾಣವನ್ನು ಕೂಡ ಮಾಡುವ ಸಾಧ್ಯತೆ ಇದೆ. ಕುಂಭರಾಶಿ ನೆಕ್ಸ್ಟ್. ಈಗ ಕುಂಭರಾಶಿಯವರಿಗೆ ನೋಡಿ, ರಾಹು ಕುಂಭರಾಶಿಯ ಲಗ್ನದ ಮನೆಯಲ್ಲಿ ಸಾಗಲಿದ್ದಾನೆ. ಇದರಿಂದಾಗಿ ಕುಂಭರಾಶಿ ಅವರು ಕುಂಭರಾಶಿಯವರು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೀತಾರೆ. ಕುಟುಂಬ ಜೀವನ ಸಂತೋಷದಿಂದ ಕೂಡಿರುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಇರುತ್ತೆ. ಕುಂಭರಾಶಿಯ ಜನರು ವ್ಯವಹಾರದಲ್ಲಿ ಲಾಭವನ್ನು ಪಡೀತಾರೆ. ಅಲ್ಲದೆ ಕುಂಭರಾಶಿಯವರು ಆರ್ಥಿಕ ಸ್ಥಿತಿ ಬಹಳ ಬಲವಾಗಿರುತ್ತೆ. ಬೇರೆ ಬೇರೆ ಮೂಲಗಳಿಂದ ನಿಮಗೆ ಆದಾಯ ಹರಿದು ಬರುತ್ತೆ. ವೃತ್ತಿಯಲ್ಲಿ ಪ್ರಗತಿ ಕಂಡು ಬರುತ್ತೆ. ಹಾಗೆ ಹೊಸ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ತವೆ. ಮತ್ತು ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆಗಳು ಕೂಡ ದೂರವಾಗತ್ತೆ. ಅನೇಕ ಸಮಸ್ಯೆಗಳು ರಾಹು ಕುಂಭರಾಶಿಗೆ ಪ್ರವೇಶ ಮಾಡುವ ಮೂಲಕ ದೂರ ಮಾಡ್ತಾನೆ. ಹಾಗಾಗಿ ಕುಂಭರಾಶಿಯವರಿಗೂ ಕೂಡ ಇಲ್ಲಿ ಬಹಳ ಒಳ್ಳೆಯ ಫಲವನ್ನು ಕೊಡ್ತಾನೆ. ಈ ಮೂರು ರಾಶಿಯವರು, ಕುಂಭರಾಶಿ, ಧನುರಾಶಿ ಮತ್ತು ಮೇಷರಾಶಿ, ಮೂರೂ ರಾಶಿಯವರಿಗೂ ಕೂಡ ರಾಹು ತನ್ನ ಸ್ಥಾನವನ್ನು ಬದಲಾವಣೆ ಮಾಡೋದರಿಂದ, ಕುಂಭರಾಶಿಗೆ ರಾಹು ಸ್ಥಾನವನ್ನು ಬದಲಾವಣೆ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲವನ್ನು ಕಾಣಬಹುದಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.